ಹಾಯ್ ಅಲ್ವೋ, ನಮಸ್ಕಾರ ಸ್ನೇಹಿತರೆ. ಇಲ್ಲಿ ಕರ್ಣ ಸಾಹಿತ್ಯ ನಡುವೆ ಒಂದೊಂದು ದೊಡ್ಡದೊಂದು ಬೆರಕೆ ಸೃಷ್ಟಿ ಆಗ್ತಿದ್ಯಾ ಅಂತ ಅನ್ಕೋಬಹುದು. ಯಾಕಂದ್ರೆ ಇಲ್ಲಿ ಕರ್ಣನ ಮನೆಯಿಂದ ಸಾಹಿತ್ಯ ಮನೆಯಲ್ಲಿ ದೊಡ್ಡ ಅವಮಾನ ರಣರಂಗನೆ ನಡೀತದೆ. ಇಷ್ಟೊತ್ತು ಸಾಹಿತ್ಯನ ಖುಷಿ ಪಡಿಸ್ಬೇಕು ಅಂತ ಅನ್ಕೊಂಡಿದ್ದಂತಹ ಕರ್ಣ ಇಂದು ಸಾಹಿತ್ಯ ಮನಸ್ಸಿಗೆ ಘಾಸಿಯಾಗಬೇಕಾಗಿದೆ ಕರ್ಣನಿಂದಾಗಿ, ಕರ್ಣನ ಫ್ಯಾಮಿಲಿಯಿಂದಾಗಿ. ಹಾಗಿದ್ರೆ ಏನಾಯಿತು, ಏನು ಕತೆ, ಇದು ಎಲ್ಲವನ್ನೂ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡುವುದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ನಿಜವಾಗ್ಲೂ ಕೂಡ ಕರ್ಣ ಸಾಹಿತ್ಯ ನಡುವೆ ಒಂದು ದೊಡ್ಡದೊಂದು ಬಿರುಕು ಸೃಷ್ಟಿಯಾಗುವುದಕ್ಕೆ ಕಾರಣ ಕರ್ಣನೂ ಅಲ್ಲ, ಕರ್ಣನ ಮನೆಯವರು ಅಲ್ಲ. ನಿಜವಾಗ್ಲೂ ಅದಕ್ಕೆ ಮೂಲ ಕಾರಣ ನಳಿನ. ನಳಿನ ಮಾಡಿರ್ತಕ್ಕಂಥ ಎಡವಟ್ಟು, ಮಗಳು ಮಾಡಿರ್ತಕ್ಕಂಥ ಎಡವಟ್ಟಿನಿಂದ ಇವತ್ತು ಸಾಹಿತ್ಯ ಮನೇಲಿ ಕರ್ಣನ ಮನೆಯವರು ಎಂಟ್ರಿ ಕೊಟ್ಟು ಅವಮಾನ ಮಾಡೋದಕ್ಕೆ ಮುಂದಾಗ್ತಿದ್ದಾರೆ. ನಿಜವಾಗ್ಲೂ ಇಲ್ಲಿ ಕರ್ಣನನ್ನ ಸಾಹಿತ್ಯನ ಅವ್ರ ಮನೆಗೆ ಕರೆಯೋಕೆ ಹೋದಾಗ ನಳಿನಿ ಮಾಡಿದಂಥ ಎಡವಟ್ಟು ಇವತ್ತು ಇಂಥ ಪರಿಸ್ಥಿತಿಯನ್ನ ತಂದೊಡ್ತಿದೆ. ಆ ಒಂದು ನಳಿನವರು ಆ ಮನೆಯಲ್ಲಿ ಇರ್ತಕ್ಕಂಥ ಒಂದು ನೆಕ್ಲೆಸನ್ನು ಎತ್ತಾಕೊಂಡು ಬಂದರು. ಅದನ್ನು ಗ್ರೀಷ್ಮ ಫೋಟೋ ಶೂಟ್ ಮಾಡಿಕೊಂಡ್ಲು. ಅದನ್ನು ನೋಡಿದಂಥ ಅಥ ಕಡೆ ಅಜ್ಜಿ ಆಯಿ ಅಂತೂ ಕೆಂಡಾಮಂಡಲ ಆಗ್ಬಿಟ್ರು. Because ಅದು ಅವ್ರದ್ದೇ ನೆಕ್ಲೆಸ್ ಆಗಿತ್ತು. ಇನ್ನು ನಳಿನವರು ಎಚ್ಚೆತ್ಕೊಂಡು ನೆಕ್ಲೆಸ್ ಫೋಟೋನೇನೋ ಡಿಲೀಟ್ ಮಾಡಿಸಿದ್ರು. ಬಟ್ ಅಷ್ಟರಲ್ಲಿ ಆಲ್ರೆಡಿ ಆಯಿ ನೋಡಿದಾಗಿತ್ತಲ್ಲ, ಇನ್ನೇನು ಕೆಂಡಾಮಂಡಲ ಆಗೇ ಬಿಟ್ರು. ಅದರ ನಡುವೆ ವನಜ ಹತ್ರ ಬಂದಿದೆ, ಕಳ್ಳರ ಮನೆಯಿಂದ ಸಂಬಂಧ ತಂದಿದ್ದೀವಿ, ನನ್ನ ಒಂದು ಒಡವೆನ ಕತ್ಕೊಂಡು ಹೋಗಿದ್ದಾರೆ ಅಂದಾಗ ನಿಜವಾಗ್ಲೂ ವನಜ ಏನೂ ಮಾಡ್ತಿಲ್ಲ. ಅಯ್ಯೋ ನನಗಂತೂ ಬೇಡಪ್ಪ ವಿಶ್ವ, ನಿಮ್ಮದು ನೋಡ್ಕೊಳ್ಳಿ, ನಂಗೆ ಮೊದಲೇ ಗೊತ್ತು ಅವ್ರ ಕೈಗೆ ಹೋದರೆ ನಿಮ್ಮ ಒಡವೆ ಸಿಗೋದಿಲ್ಲ ಬಿಡಿ ಅಂತ ಹೇಳಿದ ತಕ್ಷಣ ಈ ಕಡೆ ಸರಿ ಆಯಿತು ಬಿಡು, ನೀನೇನು ಬರಬೇಡ, ನಾನೇ ಡ್ರೈವರ್ ಜೊತೆ ಹೋಗ್ತೀನಿ ಅಂತ ಹೇಳಿ ಅಡ್ರೆಸ್ ಕೊಡು ಅಂತ ಹೇಳಿ ಸಾಹಿತ್ಯ ಮನೆ ಅಡ್ರೆಸ್ ತಗೋತಾರೆ. ಇದ್ರ ಕಡೆ ಕಾರಣ ಎಲ್ಲರ ಮನೆಗೂ ಕೂಡ ಹೋಗ್ತಾರೆ, ಗಿಫ್ಟನ್ನ ಕೊಡ್ತಾರೆ. ಮನೆಯವರು ಎಲ್ಲರಿಗೂ ಕೂಡ ಅಕ್ಕಪಕ್ಕದವ್ರಿಗೆ ಗಿಫ್ಟ್ ಕೊಟ್ಟು ಸಾಹಿತ್ಯನ ಬಂದು ಹರಸ್ಬೇಕು, ಗಿಫ್ಟ್ ಕೊಡಬೇಕು ಅಂತ ಕೂಡ ಹೇಳಿ ಕೊಟ್ಟಿರ್ತಾರೆ. ಅದರ ನಡುವೆ ಇದ್ದ ಕಡೆ ವೆಂಕಟೇಶ್ ಮತ್ತು ನಳಿನಾಗೂ ಕೂಡ ಸಾಹಿತ್ಯಗೆ ಒಂದು ನೆಕ್ಲೆಸ್, ಕರ್ಣಂಗೆ ಒಂದು ಚೈನ್ ಅದನ್ನು ಕೂಡ ಕೊಟ್ಟು ಇದನ್ನು ನೀವೇ ಮಾಡಿಸೋದು ಅಂತ ನನಗೆ ಕೊಡಿ ಅಂತ ಹೇಳ್ತಾರೆ. ನಿಜವಾಗ್ಲೂ ದೊಡ್ಡ ಮನಸ್ಸಿನ ಕರ್ಣ ತನ್ನ ಹೆಂಡತಿಗೋಸ್ಕರ ಖುಷಿ ಪಡಿಸೋಕೆ ಎಷ್ಟೆಲ್ಲ ಮಾಡ್ತಿದ್ದಾರೆ. ತಾನೇ ಖರ್ಚು ಮಾಡಿ ತನ್ನ ಮರ್ಯಾದೆನ ತಾನೇ ಅಪಚಾರ ಮಾಡಿ ಉಪಚಾರ ಮಾಡಿಸ್ಕೊಂಡು ಔಪಚಾರಿಕವಾಗಿ ಏನೇನು ನಡಿಬೇಕು ಎಲ್ಲವನ್ನೂ ಕೂಡ ದುಡ್ಡು ಕೊಟ್ಟು ದುಡ್ಡು ಕೊಟ್ಟು ತಾನೇ ಮಾಡಿಸ್ಕೋತಿದ್ದಾರೆ. ಇದು ಸಾಹಿತ್ಯಕ್ಕೆ ಗೊತ್ತಿಲ್ಲ. ಇಂಥ ಒಂದು ದೊಡ್ಡತನ ಗೊತ್ತಾದರೆ ಖಂಡಿತ ಸಾಹಿತ್ಯ ಮರ್ಗೆ ಮರಗ್ತಾಳೆ. ಬಟ್ ಯಾರ ಮುಂದೆ ಕೂಡ ಸಾಹಿತ್ಯ ಒಂದು ಪತಿರಾಯ ಕಂಡ ಇದನ್ನ ಕರ್ಣ ತೋರಿಸ್ಕೋತಾ ಇಲ್ಲ ಅಂತಾನೆ ಹೇಳ್ಬೋದು. ತದನಂತರ ಇಲ್ಲಿ ಸಾಹಿತ್ಯ ಮತ್ತು ಕರ್ಣ ಇಬ್ಬರು ಕೂಡ ರೆಡಿ ಆಗಿದ್ದಾರೆ. ಅಕ್ಕಪಕ್ಕದವರು ಬಂದು ಅರಿಶಿನ ಕುಂಕುಮ ತಗೊಂಡು ಅರಿಶಿನ ಕುಂಕುಮ ಕೊಟ್ಟು ಹರಸಿ ಹೋಗ್ತಕ್ಕಂಥ ಶಾಸ್ತ್ರ ಇದೆ ಅಂತ ಕೂಡ ಹೇಳ್ಬಿಟ್ಟಿದ್ದಾರೆ. ಈ ಕಡೆ ಸಾಹಿತ್ಯಕ್ಕೆ ಒಂದು ಕ್ಷಣ ಅನುಮಾನ ಬರುತ್ತೆ, ಇಂಥ ಒಂದು ಶಾಸ್ತ್ರ ನಮ್ಮ ಮನೇಲಿ ಇತ್ತ ಅಂತ. ಬಟ್ ಫೈನಲಿ ಎಲ್ಲರನ್ನ ಕೂಡ ಕರೆದದ್ದಾಗಿದೆ. ಈ ಕಡೆ ನಳಿನವ್ರಂತೂ ಅಯ್ಯೋ ಪಾಪ ಕರ್ಣ ಇಷ್ಟೆಲ್ಲ ಮಾಡಿದೆ, ಆದ್ರೆ ಅಕ್ಕಪಕ್ಕದವರು ಬರ್ತಾನೆ ಇಲ್ವಲ್ಲ, ನೀನು ಹೇಳಿದ ಮಾತಿಗೆ ಬೆಲೆನೇ ಇಲ್ವಲ್ಲಪ್ಪ ಅಂತ ಹೇಳ್ತಾ ಇದ್ರು. ಒಬ್ಬರಾದ್ಮೇಲೆ ಒಬ್ರು, ಒಬ್ಬರಾದ್ಮೇಲೆ ಒಬ್ರು ಎಂಟ್ರಿ ಕೊಟ್ಟೆ ಬಿಡ್ತಾರೆ. ಎಂಟ್ರಿ ಕೊಟ್ಟದ್ದೇ ನಿಜವಾಗ್ಲೂ ನಳಿನ ಅವ್ರಿಗೆ ಶಾಕ್ ಆಗುತ್ತೆ, ಏನಪ್ಪ ಇದು ಒಬ್ರಾದ್ಮೇಲೆ ಒಬ್ರು ಎಂಟ್ರಿ ಕೊಟ್ರಲ್ಲ ಅಂತ. ಅನುರಾಧ ಟೀಚರ್ ತುಂಬ ಚೆನ್ನಾಗಿ ಗೊತ್ತದೆ ಕರ್ಣನೇ ಇದನ್ನೆಲ್ಲ ಮಾಡಿಸ್ತಿರೋದು ಸಾಹಿತ್ಯಗೋಸ್ಕರ ಅಂತ. ಸಾಹಿತ್ಯಗೆ ಅಚ್ಚರಿ ಆಗ್ಬಿಡತ್ತೆ ಎಲ್ಲರೂ ಕೂಡ ಬಂದಿದ್ದು ನೋಡಿ. ನಂತರ ಕರ್ಣ ಸಾಹಿತ್ಯ ಚೇರ್ ಮೇಲೆ ಎಲ್ಲರೂ ಕೂಡ ಬರ್ತಾರೆ, ಕರ್ಣ ಸಾಹಿತ್ಯನ ಹರಿಸ್ತಾರೆ, ಅರಿಶಿನ ಕುಂಕುಮ ಹಚ್ತಾರೆ ಸಾಹಿತ್ಯಗೆ. ತದನಂತರ ವಿಶ್ ಮಾಡ್ತಿದ್ದಾರೆ, ಆಶೀರ್ವದಿಸ್ತಿದ್ದಾರೆ. ಜೊತೆಗೆ ಒಂದು ಅಂಕಲ್ ಹಾಗೆ ಹೋಗ್ತಿರ್ತಾರೆ. ಏನು ಅಂಕಲ್, ನೀವು ನಮ್ಮ ಮನೆಗೆ ಬಂದಿದ್ದು ಗಿಫ್ಟ್ ಕೊಟ್ಟು ಅಣ್ಣನ ಆಶೀರ್ವಾದ ಮಾಡೋಕೆ ಹೋಗೋದಕ್ಕಲ್ವ, ಗಿಫ್ಟ್ ಮರೆತ್ರಿ ಅನ್ಸುತ್ತೆ ಅಂತ ಭರತ್ ಹೇಳಿದ ತಕ್ಷಣ ಹೌದೌದು ಗಿಫ್ಟನ್ನ ಮರೆತು ಬಿಟ್ಟೆ ಅಂತ ಹೇಳಿ ಕರ್ಣ ಮತ್ತು ಸಾಹಿತ್ಯಗೆ ಗಿಫ್ಟನ್ನ ಕೊಟ್ಟು ಆಲ್ the best ಹೇಳಿ ಹೋಗ್ತಾರೆ. One by one, one by one ಬರ್ತಾನೆ ಇದ್ದಾರೆ, ಬರ್ತಾನೆ ಇದ್ದಾರೆ, ಗಿಫ್ಟ್ಸ್ ಕೊಡ್ತಾನೆ ಇದ್ದಾರೆ. ನಿಜವಾಗ್ಲೂ ಇದನ್ನ ನೋಡಿ ಸಾಹಿತ್ಯಗೆ ಅಳು ಬರ್ತಿದೆ, ಖುಷಿಯಿಂದ ಕಣ್ಣು ತುಂಬ್ಕೂತಿದೆ ಸಾಹಿತ್ಯ ಅದು. ಇದೆಲ್ಲದರ ನಡುವೆ ಇದ್ದ ಕಡೆ ಸಾಹಿತ್ಯ ಮನೆಗೆ ಆಯಿ ರೆಬಲ್ ಎಂಟ್ರಿ ಕೊಡೋಕೆ ಕಾರಲ್ಲಿ ಹೊರಟು ನಿಂತಿದ್ದಾರೆ. ಇತ್ತ ಕಡೆ ನಳಿನ ಮತ್ತು ವೆಂಕಟೇಶ್ ಅವ್ರಿಗಂತೂ ಇದು ಯಾವ್ದನ್ನ ಕೂಡ ಸಹಿಸೋಕೆ ಆಗ್ತಾನೆ ಇಲ್ಲ. ಈ ಕಡೆ ಕರ್ಣ ಅಂತೂ ಅದು ನಾನು ನೋಡಿ ಖುಷಿ ಪಡ್ತಿದ್ರೆ, ಇತ್ತ ಕಡೆ ವೆಂಕಟೇಶ್ ಅವರು ಮೇಲ್ಗಡೆ ರೂಮ್ಗೆ ಹೋಗ್ಬಿಡ್ತಾರೆ. ರೂಮ್ಗೆ ಹೋಗಿದ್ದೆ ಏನಪ್ಪ ಮಾಡೋದು ಅಂತ ಹೇಳಿ ಫುಲ್ ಕೆಂಡಾಮಂಡಲ ಆಗಿದ್ರೆ, ಈ ಕಡೆ ತಾತ ಮತ್ತು ಮೊಮ್ಮಗ ಇಬ್ಬರು ಕೂಡ ಸಾಹಿತ್ಯಕ್ಕೆ ಆಗ್ತಿರೋ ಖುಷಿ, ಕರ್ಣ ಮಾಡ್ತಿರೋ ರೀತಿ ಎಲ್ಲವನ್ನ ಕೂಡ ನೋಡಿ ತುಂಬ ಅಂದರೆ ತುಂಬ ಖುಷಿ ಪಡ್ತಿದ್ದಾರೆ. ಜೊತೆಗೆ ಅಕ್ಕಪಕ್ಕದವರೆಲ್ಲ ಎಷ್ಟೆಲ್ಲ ಹಾರಾಡ್ತಾ ಇದ್ರು, ಆದರೆ ಇವತ್ತು ಗಪ್ಚುಪ್ ಅಂತ ಬಂದು ಎಲ್ಲ ಕೂಡ ಗಿಫ್ಟ್ ಕೊಟ್ಟು ಹೋಗ್ತಿದ್ದಾರೆ ಅಂತ ಕೂಡ ಮಾತನಾಡ್ಕೋತಿದ್ದಾರೆ. ತದನಂತರ ವೆಂಕಟೇಶ್ ಅವರು ಮೇಲ್ಗಡೆ ಇದ್ದಾಗ ಈ ಕಡೆ ಸ್ವರೂಪ್ ಕೂಡ ಹೋಗ್ತಾರೆ. ಏನಪ್ಪ ಇಲ್ಲಿ ಕೂತ್ಕೊಂಡ್ಬಿಟ್ಟಿದ್ಯಾ, ಓ ಚೈನ್ ಕೊಡಬೇಕು ಅಂತನಾ, ಬಾ ಚೈನ್ ಕೊಡು ಅಂತಿದ್ರೆ, ಭಾವಂಗೆ ಅಂತಿದ್ರೆ ಭಾವ ಅಂದರೆ ನಾಗೆ ಕಟ್ ಮಾಡ್ಬಿಡ್ತೀನಿ ನೋಡು ಅಂತ ವೆಂಕಟೇಶ್ ಅವರು ಹೇಳ್ತಿದ್ದಾರೆ. ಕೆಳಗಡೆ ಕುತ್ಕೊಂಡಂತ ಕಾರಣ, ಏನ್ ಸರ್ ವೆಂಕಟೇಶ್ ನೀವೇನು ಮನೆ ಅಳಿಯಂಗೆ ಎಲ್ಲ ಕೂಡ ಗಿಫ್ಟ್ ಕೊಡ್ತಿದ್ದಾರೆ, ನೀವೇನು ಮಾಡ್ತಿದ್ರ, ಮೇಲ್ ಕುತ್ಕೊಂಡು ಗಿಫ್ಟ್ ಕೊಡ್ಬೇಕಲ್ವಾ, ಕೆಳಗಡೆ ಇಳಿದು ಬನ್ನಿ ಅಂತ ಜೋರಾಗಿ ಕೂಗ್ತಿದ್ದಾಗೆ ಈ ಕಡೆ ಸಾಹಿತ್ಯ ಏನಿದು ಗಿಫ್ಟ್ ಗಿಫ್ಟ್ ಅಂತ ಹೇಳ್ತಿದ್ರಲ್ಲ ಸುಮ್ಮನಿರಿ ಅಂತ ಹೇಳ್ತಿದ್ದಾಳೆ. Because ಅವಳ ಮನೆ ಕಷ್ಟ ಅವಳು ಗೊತ್ತು, ಎಲ್ಲಿಂದ ಚಿಕ್ಕಪ್ಪ ಗಿಫ್ಟ್ ತರ್ತಾರೆ ಅಂತ. ಆದರೆ ಇಲ್ಲಿ ಇನ್ನೇನ್ರಿ ಮನೆ ಅಳಿಯ ಅಂದಮೇಲೆ ಗಿಫ್ಟ್ ಕೊಡದೆ ಇರ್ತಾರ, ಇದೆಲ್ಲ ನಮ್ಮ ಒಂದು ಉಪಚಾರ ಅಲ್ವಾ ಅಂತ ಹೇಳ್ತಿದ್ದಾರೆ. ಜೊತೆಗೆ ನಾನೇನು ಇಲ್ಲಿ ಬರ್ತಿರ್ಲಿಲ್ಲ ಕಣ್ರಿ, ಇದನ್ನೆಲ್ಲ ಹೇಳಿ ಕೇಳಿ ಮಾಡಿಸ್ಕೊಳ್ಳೋದೆಲ್ಲ ನನಗೇನು ಕರ್ಮ, ನೀವು ಮತ್ತು ನಿಮ್ಮ ಚಿಕ್ಕಮ್ಮ ಗೋಳಿಕೊಂಡು ಕರೆದಿದ್ದಕ್ಕಷ್ಟೇ ನಾನು ಇಲ್ಲಿಗೆ ಬಂದಿದ್ದು, ಇಲ್ಲ ಅಂದರೆ ನಾನು ಯಾಕೆ ಬರ್ತಿದ್ದೆ ಅಂತ ಹೇಳ್ತಾರೆ. ಸರಿ ಆಯಿತು ಅಂತ ಹೇಳಿ ಫೈನಲಿ ವೆಂಕಟೇಶ್ ಅವರು ಕೆಳಗಡೆ ಇಳಿದು ಬರ್ತಾರೆ, ಗಿಫ್ಟ್ ತೊಗೊಂಡು ಬರ್ತಾರೆ. ಗಿಫ್ಟ್ ತರೋಕೆ ಹೋಗಿದ್ದೆ ಅಪ್ಪ ಅಂತ ಹೇಳ್ತಿದ್ದಾರೆ. ಸಾಹಿತ್ಯಗೆ ಫುಲ್ ಶಾಕ್, ಏನು ದಪ್ಪ ದಪ್ಪ ಚೈನ್ನ ಕರ್ಣಂಗೆ ಗಿಫ್ಟ್ ಕೊಟ್ಟ ಕರ್ಣ ದಿಲ್ಖುಷ ಆಗ್ಬಿಡ್ತಾನೆ. ಕರ್ಣಂಗೆ ಮಾತ್ರನ ಜೊತೆಗೆ ಈ ಕಡೆ ಸಾಹಿತ್ಯಗೂ ಕೂಡ ನೆಕ್ಲೇಸ್ ಗಿಫ್ಟ್ ಮಾಡಿದಾಗ ಅವಳಿಗೂ ತುಂಬ ಆಶ್ಚರ್ಯ ಆಗತ್ತೆ, ಈ ಕಡೆ ನಮ್ಮ ಮನೆ ಮಗಳಿಗೆ ಅಂತ ಹೇಳಿ ಅದನ್ನು ಕೂಡ ಕೊಡ್ತಾರೆ. ಈ ಕಡೆ ಇಬ್ರಿಗೂ ಕೂಡ ಗಿಫ್ಟ್ ಸಿಗತ್ತೆ. ಅನುರಾಧವರು ಇಬ್ಬರನ್ನ ಆಶೀರ್ವಾದ ಮಾಡ್ತಾರೆ. ಆಶೀರ್ವಾದ ಮಾಡಿದ ನಾನೇನು ಮುಂದೆ ಹೊರಡ್ತೀನಮ್ಮ ಅಂತ ಹೇಳಿ ಆರಾಮಾಗಿರು, ತುಂಬ ಚೆನ್ನಾಗಿರು, ನಿನ್ನ ಮನೆಯಲ್ಲಿ ಖುಷಿಯಿಂದ ಇರು, ಕರ್ಣ ನಿಜವಾಗ್ಲೂ ಒಳ್ಳೆ ಹುಡುಗ, ವಿಧಿ ಅಂತಕ್ಕಂಥದ್ದು ನಿಮ್ಮಿಬ್ಬರನ್ನ ಒಂದು ಮಾಡಿದೆ, ನಿಜವಾಗ್ಲೂ ಕೂಡ ಇದರಲ್ಲಿ ಯಾರ್ದು ಯಾವುದೇ ರೀತಿ ತಪ್ಪು ಇಲ್ಲ, ಅರ್ಥ ಮಾಡಿಕೊಂಡು ಪರಿಸ್ಥಿತಿನ ಅರ್ಥ ಮಾಡಿಕೊಂಡು ಹೋಗು ಅಂತ ಹೇಳಿ ಕರ್ಣ ಮತ್ತು ಸಾಹಿತ್ಯವಾಗಿ ಆಶೀರ್ವಾದ ಮಾಡಿ ಅವರು ಕೂಡ ಅಲ್ಲಿಂದ ಹೋಗ್ತಾರೆ. ಎಲ್ಲ ಜನಗಳು ಕೂಡ ಹೊರಡ್ತಿದ್ದಾರೆ. ಈ ಕಡೆ ಸಾಹಿತ್ಯ ಫ್ರೆಂಡ್ಸ್ ಕೂಡ ಬರ್ತಾರೆ. ಅವರನ್ನು ನಿನ್ನಂಥ ಕರ್ಣಾನ್ ಪಡೆಯೋಕೆ ಪುಣ್ಯ ಅದು ಇದು ಅಂತೆಲ್ಲ ಹೇಳ್ತಿದ್ದಾರೆ. ಈ ಕಡೆ ಕರ್ಣ ಅಂತೂ ಹಾಗೆ ಗಾಳಿಲಿ ತೇಲ್ತಿದ್ದಾರೆ. ಜೊತೆಗೆ ಈ ಕಡೆ ಸಾಹಿತ್ಯಗೆ ಏನು ಹೇಳಿದ್ರು ಸಿಟ್ಟು ಸಿಡ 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 ಅಂತ ಇದ್ದಾಳೆ. ಇದು ಎಲ್ಲದರ ನಡುವೆ ಆಯಿ ಎಂಟ್ರಿ ಕೊಡ್ತಿದ್ದಾರೆ. ಆಯಿ ಬಾಯ್ ಅಂತೂ ನಿಲ್ಸೋಕೆ ಸಾಧ್ಯನೇ ಇಲ್ಲ. ಮೊದಲೇ ಕರ್ಣನಾಗಲ್ಲ, ಈಗ ಕರ್ಣನ್ ಕಡೆಯಿಂದಾಗಿ ಈ ರೀತಿ ಆಯಿತು ಅಂದರೆ ಖಂಡಿತ ಸಹಿಸ್ಕೋತಾರ? ಯಾವುದೇ ಕಾರಣಕ್ಕೆ ಸಹಿಸ್ಕೊಳ್ಳೋದೂ ಇಲ್ಲ. ಇಲ್ಲಿಗೆ ಬಂದಿದ್ದೆ ನನ್ನ ಒಡವೆ ಕಳುವು ಆಯಿತು, ಇದನ್ನು ಕದ್ದಿದ್ದು ಇವರೇ, ಇವ್ರ ಮಗ್ಳು ಹಾಕಿದ್ರು, ಅದು ಇದು ತುಂಬ ವಿಷಯಗಳು ಆಚೆ ಬರುತ್ತೆ. ಫೈನಲಿ ನಳಿನವ್ರು ಅದನ್ನು ಒಪ್ಕೊಳ್ಳೋಕೆ ರೆಡಿನೇ ಇಲ್ಲ, ತಲೆ ತಗ್ಸೋದೇ ಇಲ್ಲ. ಈ ಕಡೆ ಸಾಹಿತ್ಯ ಕೂಡ ತನ್ನ ಮನೆಯವ್ರ ಮೇಲೆ ಕಳ್ತನ ಆಪಾದನೆ ಹಾಕ್ತಿದ್ದಾರೆ ಅಂತ ಅವಳು ಕೂಡ ರೆಬೆಲ್ ಆಗ್ತಾಳೆ. ಈ ಕಡೆ ಕರ್ಣ ಏನು ಮಾಡಬಹುದು? ಈ ಕಡೆ ಗೊತ್ತಿರುತ್ತೆ ಅವ್ರು ಎಂಥ ಕಳ್ಳತನ ಮಾಡ್ತಾರೆ ಅಂತ, ಅದನ್ನು ಹೇಗೆ ಹ್ಯಾಂಡಲ್ ಮಾಡ್ತಾರೆ ಅನ್ನೋದನ್ನು ಕಾದು ನೋಡಬೇಕಾಗಿದೆ. ಕಾರಣ ಇದು ಎಲ್ಲದರ ನಡುವೆ ಇಲ್ಲಿ ಆಯಿನೇನಾದರೂ ತಡೆಯೋಕೆ ಅರುಂಧತಿ ಏನಾದರೂ ಎಂಟ್ರಿ ಕೊಟ್ಟು ತನ್ನ ಕರ್ಣನಿಗೆ ಅಲ್ಲಿ ಈ ರೀತಿ ಏನಾದರೂ ಆದರೆ ಪ್ರಾಬ್ಲಮ್ ಆಗಬಹುದು ಅಂತ ಯೋಚನೆ ಮಾಡಿ ಅರುಂಧತಿ ಅವರೇ ಎಂಟ್ರಿ ಕೊಡ್ತಾರ? ಅರುಂಧತಿ ಅವರೇ ಎಂಟ್ರಿ ಕೊಟ್ಟು ಇದೆಲ್ಲವನ್ನ ಕೂಡ ಅವಾಯ್ಡ್ ಏನಾದರೂ ಮಾಡ್ತಾರ ಅನ್ನೋದನ್ನ ಕಾದು ನೋಡಬೇಕಾಗಿದೆ. ಅದರ ಜೊತೆಗೆ ಈ ಕಡೆ ಸಾಹಿತ್ಯ ಕರ್ಣನ ಪ್ರೀತಿ ಕಾಳಜಿ ಎಲ್ಲವನ್ನ ಕೂಡ ಅರ್ಥ ಮಾಡಿಕೊಂಡಿದ್ದೆ. ಕರ್ಣನನ್ನ ಒಪ್ಪಿ ಕ್ಷಮಿಸಿ ತನ್ನ ಹೊಸ ಬದುಕನ್ನ ಕರ್ಣನ ಜೊತೆ ಶುರು ಮಾಡ್ತಾಳ. ಇದ್ರ ನಡುವೆ ಅರುಂಧತಿಯ ಮುಖವಾಡ ಕಳ್ಚು ಒಂದು ದಿನ ಹತ್ರ ಬಂದೇ ಬಿಡುತ್ತಾ? ಏನು ಕತೆ, ಏನಾಗತ್ತೆ, ಇದೆಲ್ಲವನ್ನ ಕೂಡ ತಿಳ್ಕೋಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ.